ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರನ್ನ ಕ್ಷಮೆ ಕೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದ್ರೆ ಸುಮಾರು ಒಂದ್ ಎರಡೂವರೆಯಿಂದ ಮೂರು ತಿಂಗಳಾಯ್ತು ಆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಕೆಲಸದ ಒತ್ತಡಗಳಲ್ಲಿ ವಿಡಿಯೋ ಮಾಡೋಕ್ಕಾಗ್ಲಿ ಅಪ್ಲೋಡ್ ಮಾಡೋಕ್ಕಾಗ್ಲಿ ಸಮಯ ಸಿಗ್ಲಿಲ್ಲ. ಆ, ಹಂಗಾಗಿ ತುಂಬಾ ವಿಚಾರಗಳು ಈ ನಡುವೆ ನಮ್ಮ ಕೈ ತಪ್ಪು ಹೋಗಿದೆ. ಬಟ್ ಅದು ನೆಕ್ಸ್ಟ್ ಟೈಮ್ ರಿಪೀಟ್ ಆದಾಗ ಆ ವಿಷಯಗಳನ್ನ ಹಿಡಿದು ಅದ್ರ ಬಗ್ಗೆ ನಿಮ್ ಜೊತೆ ಮಾತಾಡ್ತೀನಿ ನಾನು. ಆ, ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ಎಲ್ಲರ ಜೀವನ ಶೈಲಿನೂ ಚೇಂಜ್ ಆದಂಗೆ ನಮ್ಮ ರೈತರ ಜೀವನ ಶೈಲಿನೂ ಚೇಂಜ್ ಮಾಡು ಚೇಂಜ್ ಆಗ್ಬೇಕು ಅನ್ನೋ ಕಾರಣದಿಂದಲೇ ಏನೋ ಗೊತ್ತಿಲ್ಲ, ನಾವೆಲ್ಲ ಕೆಲವೊಂದು ವಿಚಾರಗಳನ್ನ ನಮಗೆ ಬೇಕಾಗಿರೋದನ್ನ ಬಿಟ್ಟಿದ್ದೀವಿ, ಬೇಡದೇ ಇರೋದನ್ನ ತಗೊಳ್ತಾ ಇದೀವಿ. ಆ ವಿಚಾರಕ್ಕೆ ಅಂತ ಬಂದಾಗ ಆ ನೋಡ್ಬೋದು ನೀವು, ನಾವು ತುಂಬಾ ಜನ ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತೆ, ಖಂಡಿತ ಮನೇಲಿ ಒಂದು ಎರಡು ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತೆ. ದಿನದಲ್ಲಿ ಒಂದು ಎರಡು ಮೂರು ಗಂಟೆ ತನಕನೂ ಟೈಮ್ ಕಳೀತಾ ಇರ್ತೀವಿ. ನಾವೇನೇ ಕೆಲಸ ಮಾಡ್ತಿದ್ವಿ ಅಂತಂದ್ರು ಯಾವ್ದೋ ಒಂದು ನೋಟಿಫಿಕೇಶನ್ ಬಂತು ಅಂದ್ರೆ ಫೋನ್ ನೋಡೇ ನೋಡ್ತೀವಿ. ಅಂದ್ರೆ ನಾವು ರೈತರಾಗಿದ್ಕೊಂಡು ಆ ನಾವ್ ಯಾವ ಕಡೆ ಗಮನ ಹರಿಸ್ತಾ ಇದೀವಿ ಅಂತ ಒಂದ್ಸರಿ ನಾವು ಗಮನ ಹರಿಸಿದ್ರೆ ನಮಗೆ ತುಂಬಾ ವಿಚಾರಗಳು ಗೊತ್ತಾಗ್ತಾ ಹೋಗುತ್ತೆ. ಆ ಏನಾಗಿದೆ ಈಗ ಅಂತಂದ್ರೆ ನೋಡಿ, ನಮಗೆ ಬೇಕಾಗಿರೋ ವಿಷಯ ಏನು, ಕೃಷಿ ಬಗ್ಗೆ. ರೈತರಾಗಿ ಕೃಷಿ ಬಗ್ಗೆನೇ ವಿಚಾರಗಳು ತಿಳ್ಕೊಂತ ಹೋಗ್ಬೇಕು, ಕೃಷಿ ಬಗ್ಗೆನೇ ಏನಾದ್ರು ಕಲಿಯೋದಿದ್ರೆ ಕಲಿತಾ ಹೋಗ್ಬೇಕು. ಈಗ ನೋಡಿ ಏನಾಗುತ್ತೆ, ಯಾವ್ದೋ ಒಂದು ಬಿಸ್ನೆಸ್ ಮ್ಯಾನ್ ಯಾವ್ದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾನೆ ಯಾರೋ ಒಬ್ಬ ಬಿಸ್ನೆಸ್ ಮ್ಯಾನ್ ಅಂತಂದ್ರೆ ಅವ್ನು ಆ ಬಿಸ್ನೆಸ್ ಬಗ್ಗೆನೇ ಹೆಚ್ಚಿನದಾಗಿ ತಿಳ್ಕೊಂತ ಹೋಗ್ತಾನೆ. ಆದ್ರೆ ನಾವು ರೈತರಂಗಲ್ಲ, ನಮ್ಮ ಕೆಲ್ಸಕ್ಕಿಂತ ಜಾಸ್ತಿ ಬೇರೆ ವಿಚಾರಗಳ ಬಗ್ಗೆ ನಾವು ಆ ತಲೆ ಹಾಕೋದೇ ಜಾಸ್ತಿ. ನಮಗೆ ರಾಜಕೀಯ ಬೇಕಾಗಿಲ್ಲ ಅಂದ್ರೂ ರಾಜಕೀಯಕ್ಕೆ ತಲೆ ಹಾಕ್ತಿವಿ. ಇನ್ನೊಂದು ವಿಷಯ, ಇನ್ನೊಂದು, ಮತ್ತೊಂದು ಮತ್ತೊಂದು ಹಂಗ್ ಹೋಗ್ತಾ ಇರುತ್ತೆ. ಈಗ ನೋಡಿ, ನಾವೆಲ್ಲ ಒಂದ್ಸರಿ ನಾವು ಸಂಜೆ ಮಲ್ಕೊಳೋ ಟೈಮಲ್ಲಿ, ನೀವೇನಾದ್ರು ರೈತರಾಗಿದ್ರೆ ನೀವು ಸಂಜೆ ಮಲ್ಕೊಳೋ ಟೈಮಲ್ಲಿ ನಾನು ಬೆಳಗ್ಗೆಯಿಂದ ಏನೇನ್ ನೋಡ್ದೆ, ಏನೇನ್ ವಿಚಾರ ಕಲ್ತೆ, ಅದರಲ್ಲಿ ನನಗೆ ಸಂಬಂಧಪಟ್ಟಿದ್ದು ಎಷ್ಟು ವಿಚಾರ ಅನ್ನೋದ್ ಒಂದ್ಸರಿ ನೋಡಿದ್ರೆ ಗೊತ್ತಾಗೋಗ್ಬಿಡುತ್ತೆ. ನಾವೇನ್ ಮಾಡಿದ್ವಿ ಬೆಳಗ್ಗೆಯಿಂದ ಸಂಜೆವರೆಗೂ, ಯೂಟ್ಯೂಬ್ ನೋಡಿದ್ವಾ, ಇನ್ಸ್ಟಾಗ್ರಾಮ್ ನೋಡಿದ್ವಾ, ಫೇಸ್ಬುಕ್ ನೋಡಿದ್ವಾ, ಏನೇ ನೋಡಿರ್ಬೋದು. ಆದ್ರೆ ಅದರಲ್ಲಿ ನಮಗೆ ಅದರಲ್ಲಿ ಉಪಯೋಗ ಅಂತ ವಿಷಯ, ಉಪಯೋಗ ಆಗುವಂತ ವಿಷಯ ಎಷ್ಟು ಅಂತ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಆ ನಾವ್ ಏನು ಉಪಯೋಗ ಆಗದಂತ ನೋಡಿದೀವಿ ಅಂತ. ಆ, ಈ ವಿಚಾರವಾಗಿ ಬಂದಾಗ ನನಗನ್ಸೋದು, ಆ ತುಂಬಾ ದಿನದಿಂದ ನಾವು ಚಿಕ್ಕ ಮಕ್ಳಿದ್ದಾಗ ನಾವು ನಮ್ಮನೇಲಿ ಯಾವಾಗ್ಲೂ Akashavani ಯಾವಾಗ್ಲೂ ಇರ್ತಾ ಇತ್ತು. Akashavani ತುಂಬಾ ಜನಕ್ಕೆ ಈಗಿನವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಆ ನೋಡಿ, Akashavani ಈಗ್ಲೂ ಕೆಲಸ ಮಾಡ್ತಾ ಇದೆ. ಅದು ಯಾರಿಗೋಸ್ಕರ ಕೆಲಸ ಮಾಡ್ತಿದೆ? ಎಲ್ಲರಿಗೋಸ್ಕರನು ಕೆಲಸ ಮಾಡ್ತಾ ಇದೆ. ನೀವು Akashavani ಅಂತ ಬಂದಾಗ ಇಂಥ ವಿಷಯ ಬಿಟ್ಟಿದೆ ಅನ್ನೋಂಗಿಲ್ಲ. Akashavani ನಮಗೆ ಸುದ್ದಿ ಬೇಕಾ, ಸುದ್ದಿ ಬಗ್ಗೆನೂ ಸಿಗುತ್ತೆ, ಕಲೆ, ಸಂಸ್ಕೃತಿ ಎಲ್ಲದ್ರ ಬಗ್ಗೆನೂ, ಕೃಷಿ, ಹೆಚ್ಚಿನದಾಗಿ ಕೃಷಿ ಬಗ್ಗೆ ನಮಗೆ ವಿಚಾರಗಳು ಬೇಕು ಅಂತಂದ್ರೆ ಆಕಾಶವಾಣಿನ ನಾವು ಕೇಳಿದ್ರೆ ನಮಗೆ ಏನ್ ಗೊತ್ತಾ, ಹೆಂಗಪ್ಪ ಅಂತಂದ್ರೆ ನಮಗೆ ಈಗ ಸೀಸನ್ಗೆ ಇದ್ಯಾವ ಟೈಮ್ ಇದು, ಇದ್ಯಾವ್ದು ಮುಂಗಾರು ಇದು, ಸರಿನಾ? ಈ ಮುಂಗಾರು ಟೈಮಲ್ಲಿ ನಾವೇನೋ ಒಂದು ಬೆಳೆ ಬೆಳಿತೀವಿ ಅಂತಂದ್ರೆ ಆ ಬೆಳೆಗೆ ಈ ಟೈಮಲ್ಲಿ ನಾವು ಯಾವ ಬೆಳೆ ಬೆಳಿಬೋದು, ಯಾವ ಬೆಳೆ ಎಷ್ಟು ದಿನದ್ದಿದೆ, ಅದ್ರ ತಳಿ ಎಷ್ಟಿದೆ, ಯಾವ ತಳಿ ಇದೆ, ಆ ತಳಿಗಳ ಮೇಲೆ ಏನು ನಮಗೆ ಇಳುವರಿ ಎಷ್ಟು ಸಿಗುತ್ತೆ, ಇದು ಯಾರು ಹೇಳಲ್ಲ. ಆಮೇಲೆ ತುಂಬಾ ಚಿಕ್ಕ ಚಿಕ್ಕ ವಿಷಯಗಳಿದೆ. ಈಗ ತುಂಬಾ ಜನ ರೈತರಿಗೆ ಏನಾಗುತ್ತೆ ಅಂತಂದ್ರೆ ಆ ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆ ಯಾವಾಗ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅಂದ್ರೆ ಬೆಳೆ ವಿಮೆ ಕಟ್ಬೇಕಾಗಿರೋದು, ಬೆಳೆ ಸಮೀಕ್ಷೆ ಇರ್ಬೋದು, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ರೈತರಿಗೆ, ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಷಯಗಳು. ಆಮೇಲೆ ಯಾವ್ದೋ ಒಂದು ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆನೋ ಯಾವ್ದೋ ಒಂದು ಇಲಾಖೆ ಎಷ್ಟು ಸವಲತ್ತುಗಳಿದೆ, ಅದನ್ನ ಯಾವ ಯಾವ ತರ ಪಡ್ಕೋಬಹುದು, ಇದೆಲ್ಲಾ ವಿಚಾರಗಳನ್ನ ನಮಗೆ ತಿಳ್ಕೊಬೇಕು ಅಂತಂದ್ರೆ Akashavani ತುಂಬಾ ಒಳ್ಳೆಯ ಪ್ಲಾಟ್ಫಾರ್ಮ್. ಅಂತಂದ್ರೆ ಈಗ ತುಂಬಾ ಜನಕ್ಕೆ ಏನಾಗಿದೆ, Akashavani ಅಂತಂದ್ರೆ ಓ ಆ ರೇಡಿಯೋನಾ, ಅವಾಗೆಲ್ಲ ನೆಟ್ವರ್ಕ್ ಸಿಗ್ತಿರ್ಲಿಲ್ಲ, ಸುರ್ರ್ ಅಂತ ಸೌಂಡ್ ಬರ್ತಿತ್ತು, ಅದೆಲ್ಲ ಈಗೆಲ್ಲ ಕೇಳಕ್ಕಾಗುತ್ತೆ ಅಂತ ಹೇಳ್ಬೋದು. ದಯಮಾಡಿ ಎಲ್ಲರೂ ನೀವು ರೈತರು ಅನ್ಕೊಂಡವ್ರು ನೋಡಿ, ರೈತರು ಮಾತ್ರ ಅಂತಲ್ಲ, ಎಲ್ಲರೂ Akashavani ಕೇಳ್ಬೋದು. ನೀವೇನೇ ಕೆಲಸ ಮಾಡ್ತೀರಿ, ನೀವು Akashavani ಕೇಳಿದ್ರಿ ಅಂತಂದ್ರೆ ನಿಮಗೆ ಸಂಬಂಧಪಟ್ಟಿದ್ದು ಒಂದಲ್ಲ ಒಂದು ಕಾರ್ಯಕ್ರಮ ಅದ್ರಲ್ಲಿ ಇದ್ದೇ ಇರುತ್ತೆ, ಸರಿನಾ? ಆಮೇಲೆ ನೋಡಿ, ತುಂಬಾ ನಾನು ನನಗೆ ತುಂಬಾ ನೆನಪಿದೆ, ನಾವು ಚಿಕ್ಕ ಮಕ್ಳಿದ್ದಾಗ ಮನೇಲಿ ಬೆಳಿಗ್ಗೆ ಎದ್ದ ತಕ್ಷಣ Akashavani ಆನ್ ಮಾಡ್ತಿದ್ರು. Akashavani ಆನ್ ಮಾಡಿದ್ರೆ ಸ್ಟಾರ್ಟಿಂಗ್ ಅಲ್ಲೇ ಬರ್ತಿದ್ದೆ, ವಾರ್ತೆ ಬರ್ತಿತ್ತು, ಭಾವಗೀತೆ ಬರ್ತಿತ್ತು, ಅದಾದ್ಮೇಲೆ ಕೃಷಿಗೆ ಸಂಬಂಧಪಟ್ಟಿದ್ದು ಯಾವ್ದೋ ಒಂದು ಕಾರ್ಯಕ್ರಮ ಬರ್ತಿತ್ತು, ತುಂಬಾ ಕಾರ್ಯಕ್ರಮ. ನಾನೀಗ Hassana ಡಿಸ್ಟಿಕ್ ಅವನು, Hassana akashavani ಅಂತ ಹಾಕಿದ್ರೆ ನಾನು ನಮ್ಮ ಸ್ಥಳೀಯವಾಗಿ ಸುದ್ದಿ ನಮಗೆ ಏನೇನ್ ಬೇಕು, ಈಗ ನೀವು ನೋಡ್ಬೋದು, ನೀವು ಇನ್ಸ್ಟಾಗ್ರಾಮ್ ಇಲ್ಲ ಯೂಟ್ಯೂಬ್ ನೋಡಿದ್ರಿ ಅಂತಂದ್ರೆ ನಿಮಗೆ ಸ್ಥಳೀಯವಾಗಿರೋ ಸುದ್ದಿ ಸಿಗಲ್ಲ, ಎಲ್ಲೋ ಏನೋ ನಡೀತಾ ಇರುತ್ತೆ, ಆ ಸುದ್ದಿ ಸಿಗುತ್ತೆ. ಆ ಸುದ್ದಿ ತಗೊಂಡು ಏನ್ ಮಾಡ್ತೀರಿ ನೀವು? ಏನು ಮಾಡೋದಕ್ಕಾಗಲ್ಲ. ಸುಮ್ನೆ ಕೇಳ್ಬೇಕು, ವಿಚಾರ ಗೊತ್ತಿರ್ಬೇಕು ಅಷ್ಟೇ. ಹಂಗಂತ ಅಂದ್ಬಿಟ್ಟು ಅದನ್ನ ತಿಳ್ಕೊಬೇಡಿ ಅಂತ ಹೇಳ್ತಲ್ಲ, ಅದೆಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ತಿಳ್ಕೊಳ್ಳೋಣ. ಆದ್ರೆ ಈಗ Akashavani ಅಂತ ಹೋದಾಗ ನೋಡಿ, Hassana ದಲ್ಲಿ ಇರ್ತಕ್ಕಂಥ ಎಷ್ಟೋ ಸೌಲಭ್ಯಗಳ ಬಗ್ಗೆ, ಎಷ್ಟೋ ಕೃಷಿ ಸಂಬಂಧಪಟ್ಟಿದ್ದು ಯಾವ್ದೋ ಒಂದು ಹೊಸ ಯೋಜನೆ ಇರುತ್ತೆ. ಈಗ ನಮ್ಮ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಂಗೆ ಒಂದು ಯೋಜನೆನ ಅನುಷ್ಠಾನ ಮಾಡಿರ್ತಾರೆ, ಅದ್ರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಹ್ಮ್ ದಯಮಾಡಿ ನೀವೆಲ್ಲರೂ Akashavani ಕೇಳಿ. Akashavani ಕೇಳಿದ್ರೆ ನಿಮಗೆ ಒಂದ್ ಒಂದ್ ವಾರ ಕೇಳಿದ್ರೆ ನಿಮ್ಗೆ ಅನ್ಸುತ್ತೆ. ಈಗ ನಿಮಗೆ ಅನ್ಸ್ಬೋದು, ಯಾವ ರೀತಿ ಕೇಳೋದು ನಾನು ಆಕಾಶವಾಣಿನ? ಈಗ ಹೆಂಗಾಗಿದೆಯಪ್ಪ ಅಂತಂದ್ರೆ, ಆ, ಆಕಾಶವಾಣಿನೂ ಅಷ್ಟೇ ಔಟ್ಡೇಟೆಡ್ ಆಗಿಲ್ಲ. ಈಗ ನಮ್ಮ ಸ್ಮಾರ್ಟ್ ಫೋನ್ಗಳಲ್ಲಿ News on air ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. ಆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ರು ಲೈವ್ ಆಕಾಶವಾಣಿನ ಕೇಳ್ಬೋದು. ನೀವೊಂದು ನೋಡಿ, ನೀವು ವಿಡಿಯೋ ಮಾಡಿ ನೋಡ್ತಿರೋರು ನೋಡಿ, ಯಾವಾಗ ಗೊತ್ತಾ, ಸಂಜೆ ಒಂದು ಆರು ಐವತ್ತರಿಂದ ಏಳು ಇಪ್ಪತ್ತರವರೆಗೂ ಒಂದು ಕೃಷಿ ಸಂಬಂಧಪಟ್ಟಿದ್ದ ಕಾರ್ಯಕ್ರಮ ಪ್ರತಿದಿನ ಇದ್ದೇ ಇರುತ್ತೆ Hassana ಆಕಾಶವಾಣಿಲಿ. ನೀವು ಕೇಳಿ, ಅದನ್ನ ಕೇಳಿದ್ರೆ ನೀವು ಪ್ರತಿದಿನ ಒಂದೊಂದು ವಿಚಾರದ ಬಗ್ಗೆ ಇರುತ್ತೆ. ಹೈನುಗಾರಿಕೆ ಬಗ್ಗೆ ಒಂದಿನ ಇರುತ್ತೆ, ಈ ಸರ್ಕಾರಿ ಏನು ಕೃಷಿ ಇಲಾಖೆ ಇಲ್ಲ ತೋಟಗಾರಿಕೆ ಇಲಾಖೆಯಿಂದ ಇರ್ತಕ್ಕಂಥ ಯೋಜನೆಗಳ ಬಗ್ಗೆ ಒಂದಿನ ಇರುತ್ತೆ, ಇನ್ನೊಂದಿನ ಕಾಫಿ ಬೆಳೆ ಬಗ್ಗೆ ಇನ್ನೊಂದಿನ ಇರುತ್ತೆ, ಇನ್ನೊಂದಿನ ಯಾವ್ದೋ ತೆಂಗು ಬೆಳೆ ಬಗ್ಗೆ ಇರುತ್ತೆ, ಇನ್ನೊಂದಿನ ಕೋಳಿ ಸಾಕಾಣಿಕೆ ಬಗ್ಗೆ ಇರುತ್ತೆ, ಕುರಿ ಸಾಕಾಣಿಕೆ ಬಗ್ಗೆ ಇರುತ್ತೆ. ಇದಲ್ವಾ ನಮಗೆ ಬೇಕಾಗಿರೋದು. ಆಮೇಲೆ ಆ ಆ ಟೈಮಿಗೆ ಏನ್ ಬೇಕು, ನೀವು ಬೆಳಗ್ಗೆ ಮತ್ತೆ ಬೆಳಗ್ಗೆ ಒಂದು ಆ ಆರು ಐವತ್ತಕ್ಕೆ ಒಂದು ಕಾರ್ಯಕ್ರಮ ಬರುತ್ತೆ ರೈತರಿಗೆ ಸಲಹೆ ಅಂತ, ಅದನ್ನ ಕೇಳಿ. ಯಾವ ಟೈಮ್ ಇದು, ಈ ಟೈಮಿಗೆ ನಾವೇನ್ ಬೆಳಿಬೇಕು, ಆ ಬೆಳೆ ಬಗ್ಗೆನೇ ನಿಮಗೊಂದು ಮಾಹಿತಿ ಕೊಡ್ತಾರೆ.
ಅಲ್ವಾ? ನಾವು ನೋಡಿ, ಇದ್ರ ಬಗ್ಗೆ ನಾವು ತುಂಬಾ ಗಮನ ಹರಿಸ್ಬೇಕಾಗಿರೋ ವಿಷಯ. <clears throat> ನಮಗೆ ಆ ಈ ರಾಜಕೀಯ ಆಗ್ಲಿ ಇದೆಲ್ಲ ವಿಚಾರಗಳು ಬೇಕಷ್ಟೆ. ಈಗ ತುಂಬಾ ಜನ ಅದ್ರಲ್ಲೇ ಜೀವ್ಸಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ, ಅಲ್ಲಂಗಾಯ್ತು ಇಲ್ಲಿಂಗಾಯ್ತು ಎಲ್ಲೋ ಏನೋ ಆಗಿರುತ್ತೆ, ಅದೆಲ್ಲ ನಮಗೆ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ ನೋಡಿ, ನಿಮಗೆ ಏನ್ ಅನ್ಸುತ್ತೆ ಹ್ಮ್ ಕೆಳಗಡೆ ಕಮೆಂಟ್ ಮಾಡಿ. ಆಮೇಲೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ಮೇಲೆ ಆ ಇದೇ ತರ ವಿಡಿಯೋಗಳು ಬರ್ತಾ ಇರುತ್ತೆ. ಈ ಕೃಷಿ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ನಾವು ತುಂಬಾ ವಿಷಯ ವಿಡಿಯೋಗಳನ್ನ ವಿಚಾರಗಳನ್ನ ನಿಮಗೆ ತಿಳಿಸ್ಬೇಕಾಗಿತ್ತು, ಅದೆಲ್ಲ ಮಿಸ್ ಆಗ್ಬಿಟ್ಟಿದೆ. ಇನ್ ಮುಂದೆ ಈ ತರ ಒಂದು ದೊಡ್ಡ ಗ್ಯಾಪ್ ಆಗಲ್ಲ ಅಂತ ನಿಮ್ಗೆ ಹೇಳ್ತಾ ಕಂಟಿನ್ಯೂ ಆಗಿ ಅಟ್ಲೀಸ್ಟ್ ವಾರಕ್ಕೊಂದು ವಿಡಿಯೋನಾರು ಹಾಕ್ತಾ ಹೋಗ್ತೀನಿ. ಆ ವಿಚಾರಗಳನ್ನ ವಿನಿಮಯ ಮಾಡ್ಕೊಂತ ಇರೋಣ. ನಮಸ್ಕಾರ.